ಓಂ ಶಾಂತಿ. ನೇಚರ್ ಕ್ಯೂರ್ ಹಾಸ್ಪಿಟಲ್ಸ್ನಲ್ಲಿ ಈ ಥರ ಒಂದು ನಿಮಗೆ ಐಟಮ್ಸು ಸಿಗುತ್ತೆ. ಇದು ಏನು ಉಪಯೋಗಕ್ಕೆ ಅಂತ ನೀವು ಕೇಳ್ಬೋದು. ಇದರದೆಲ್ಲ ನಿಮಗೆ ವಿವರಣೆ ಕೊಡ್ತೀನಿ, ಎಲ್ಲ ಕೇಳಿಸ್ಕೊಳ್ಳಿ. ಇದು ಮೂಗನ್ನು ಕ್ಲೀನ್ ಮಾಡ್ತಕ್ಕಂಥ ಒಂದು ಉಪಕರಣ. ಇದ್ರ ತುಂಬ ಉಗುರು ಬೆಚ್ಚಗಿರೋವಂಥ ನೀರು ಹಾಕಿ ತಲೆಯನ್ನು ವಾಶ್ ಬೇಸಿನಲ್ಲಿ ಕೆಳಗಡೆಗೆ ಬಗ್ಸಿಟ್ಕೊಂಡು ಒಂದು ಮೂಗಲ್ಲಿ ಇದನ್ನು ನೀವು ಇಟ್ಟರೆ, ನೀರನ್ನು ಮೇಲಕ್ಕೆ ಇಟ್ಕೊಂಡ್ರೆ ನೀರು ಒಂದು ಮೂಗಲ್ಲಿ ಹೋಗಿ ಇನ್ನೊಂದು ಮೂಗಿಂದ ಆಚೆಗೆ ಬರುತ್ತೆ. ಇದರಿಂದ ನಾವು ಏನು ಇವತ್ತು ನಗರಗಳಲ್ಲಿ ಪೊಲ್ಯೂಷನ್ ಇದೆ, ಮೂಗುಗಳಲ್ಲಿ ದೂರ ಸೇ ಧೂಳು ಸೇರಿಕೊಂಡಿರುತ್ತೆ, ಹೊಳ್ಳೆಗಳಲ್ಲೆಲ್ಲ ಇದು ಮೂಗೆಲ್ಲ ತುಂಬಿಕೊಂಡಿರುತ್ತೆ, ಕಟ್ಕೊಂಡಿರುತ್ತೆ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಇದು ಕಣ್ಣುಗಳಲ್ಲಿ ಧೂಳು ಹೋಗಿರುತ್ತೆ ನಾವು ಓಡ ಓಡಾಡಬೇಕಾದ್ರೆ, ವಾಹನ ಓಡಿಸ್ಬೇಕಾದ್ರೆ. ಇದು ಇದೆರಡು ಸ್ಮಾಲ್ ಒಂದು ಕಪ್ಸ್ ಥರ ಕೊಟ್ಟಿದ್ದಾರೆ. ಈ ಸ್ಮಾಲ್ ಕಪ್ಸ್ನಲ್ಲಿ ನೀವು ಒಳ್ಳೆ ಕ್ಲೀನಾಗಿರೋವಂಥ ಮಿನರಲ್ ವಾಟರ್ ತೊಗೊಂಡು ಇದರ ಎರಡನ್ನೂ ಕೂಡ ಕಣ್ಣುಗಳಿಗೆ ಇಟ್ಕೋಬೇಕು. ಇದ್ರ ತುಂಬ ನೀರು ಇಟ್ಕೊಂಡು ಕಣ್ಮೇಲೆ ಇಟ್ಕೋಬೇಕು. ನೀರೆಲ್ಲ ಕಣ್ಣುಗಳಿಗೆ ಟಚ್ ಆಗ್ತಾ ಇರುತ್ತೆ, ನೀರು ಕಣ್ಣಲ್ಲಿರುತ್ತೆ, ಕಣ್ಣಲ್ಲಿ ನೀರಿರುತ್ತೆ. ಆಗ ನೀವು ರೊಟೇಷನ್ ರೈಟು ಸೈಡು ಒಂದು ಐದು ಸಲ, ಲೆಫ್ಟ್ ಸೈಡ್ ಒಂದು ಸಲ ಒಂದು ಐದು ಸಲ ರೊಟೇಷನ್ ಮಾಡಿ, ಮೇಲೆ ಕೆಳಗಡೆ ಒಂದು ಸಲ ರೊಟೇಷನ್ ಮಾಡಿದ್ರೆ ಕಣ್ಣಲ್ಲಿ ಏನು ಧೂಳು ಸೇರಿಕೊಂಡಿರುತ್ತೆ ಆ ಧೂಳೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಇದರಿಂದ ನಿಮಗೆ ದೃಷ್ಟಿ ಚೆನ್ನಾಗಿ ಕಾಣುತ್ತೆ, ಅಕ್ಷರಗಳು ಚೆನ್ನಾಗಿ ಕಾಣುತ್ತೆ. ಈ ರೀತಿ ನೀವು ಡೈಲಿ ಮಾಡ್ಕೊಳ್ತಾ ಇದ್ದರೆ ತುಂಬ ಒಳ್ಳೆಯದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ದೃಷ್ಟಿ ದೋಷಗಳು ಪರಿಹಾರ ಆಗ್ತಾ ಇರುತ್ತೆ. ಈ ರೀ ಈ ಮೂಗುಗೆ ಇದನ್ನು ಉಪಯೋಗಿಸ್ಕೊಂಡು ಮೂಗಿನಲ್ಲಿರುವಂಥ ಧೂಳೆಲ್ಲ ತೆಗಿತಾ ಇದ್ದರೆ ಡೈಲಿ ಬೆಳಗ್ಗೆ ಒಂದು ಸಲ, ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಒಂದು ಸಲ ಈ ಥರ ಮಾಡ್ತಾಯಿದ್ರೆ ಕಣ್ಣು ಮತ್ತು ಮೂಗು ಕ್ಲೀನಾಗಿರುತ್ತೆ. ಇದು ಮೂಗಿಂದ ಈ ಕಡ್ಡಿನ, ಇದೊಂದು ದಾರದ ಥರ ಇರುತ್ತೆ, ಮೂಗಿಂದ ಇದನ್ನು ಸೇರಿಸ್ಬೇಕು. ಎರಡೂ ಕೈ ಇಟ್ಕೊಂಡು ಬಾಯಿ ಓಪನ್ ಮಾಡಿಕೊಂಡು ಈ ಕಡ್ಡಿನ ಮೂಗಿಂದ ಸೇರಿಸಿದ್ರೆ ಬಾಯಲ್ಲಿ ಬರುತ್ತೆ. ಸೊ ಇದರಿಂದ ಏನಾಗುತ್ತೆ, ಮೂಗು ಮತ್ತು ಬಾಯಿಗೆ ಏನು ಕನೆಕ್ಷನ್ ಇದೆ ಅದೇನು ಕಟ್ಕೊಂಡಿರುತ್ತೆ ಅದು ಕ್ಲಿಯರ್ ಆಗಿಬಿಡುತ್ತೆ. ಈ ಥರ ಉಪಕರಣಗಳು ನಿಮಗೆ ನೇಚರ್ ಕ್ಯೂರ್ ಹಾಸ್ಪಿಟಲ್ಸ್ನಲ್ಲಿ ಸಿಗ್ತವೆ. ಇದನ್ನು ನೀವು ಒಂದೊಂದು ಸೆಟ್ ತೊಗೊಂಡು ನಿಮ್ಮಲ್ಲಿ ನೀವು ಉಪಯೋಗಿಸ್ಕೊಳ್ಳೋ ಅಂಥ ಒಂದು ಐಡಿಯಾ ಮಾಡ್ಕೊಳ್ಳಿ. ಇವತ್ತಿನ ಒಂದು ಪೊಲ್ಯೂಷನ್ ತುಂಬಿರೋ ಅಂಥ ಒಂದು ರೋಡ್ಗಳಲ್ಲಿ ಓಡಾಡ್ತಕ್ಕಂಥವ್ರಿಗೆ, ವಿಶೇಷವಾಗಿ ವಾಹನ ಸವಾರರಿಗೆ ಇದು ತುಂಬ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಉಪಕರಣಗಳು. ಇದನ್ನು ತಗೊಂಡು ಉಪಯೋಗಿಸ್ಕೊಳ್ಳಿ, ಆರೋಗ್ಯವಾಗಿರಿ, ಕಣ್ಣು ದೃಷ್ಟಿ ಚೆನ್ನಾಗಿರಲಿ, ಮೂಗು ಕಟ್ಟದಿರ ಇರಲಿ.
ಕೋಲ್ಡು ಎಫೆಕ್ಟು ಇವು ಅವು ಎಲ್ಲ ಏನು ಇನ್ಫೆಕ್ಷನ್ಸ್ ಆಗುತ್ತೆ, ಇದೆಲ್ಲದರಿಂದ ದೂರ ಇರಿ. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋನ ಆದಷ್ಟು ಹೆಚ್ಚಿಗೆ ಶೇರ್ ಶೇರ್ ಮಾಡಿ. ಎಲ್ಲರ ಆರೋಗ್ಯವಾಗಿರಲಿ. ಓಂ ಶಾಂತಿ.